ನೋಡಿ ಗಾಯ್ಸ್, ಎಷ್ಟು ಸುಂದರವಾಗಿದೆ ಪ್ರಕೃತಿ ಅಂದ ನೋಡೋಕ್ಕೆ ಎರಡು ಕಣ್ಣು ಸಾಲದು ಗಾಯ್ಸ್. ಎಷ್ಟು ವಿಸ್ಮಯ ಅಲ್ಲ ನೋಡಿ. ನಾವು ನಮ್ಮ ಬದುಕಲ್ಲಿ ಕೆಲಸ, ದುಡ್ಡು ಅಂತೆಲ್ಲ ಏನೇನೋ ಯೋಚನೆ ಮಾಡಿಕೊಂಡು ಇರೋ ನೆಮ್ಮದಿನ ಬಿಟ್ಬಿಟ್ಟು ಯಾವುದೋ ಊರಿಗೆ ಎಲ್ಲೋ ಹೋಗ್ಬಿಟ್ಟು ಬದುಕು ಕಟ್ಕೊತೀವಿ. ಎಷ್ಟು ಸರಿ? ಆದರೆ ಇಲ್ಲಿ ಸಿಗೋ ಆ ನೆಮ್ಮದಿ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ನೋಡಿ ಆ ಪಕ್ಷಿಗಳ ಸದ್ದು, ಆ ಚಿಲಿಪಿಲಿ ಕಲರವ. ಬ್ಲಾಗ್ ಅಂತ ಹೇಳಲ್ಲ, ಯಾಕಂತಂದರೆ ನನಗಷ್ಟೆಲ್ಲ ನಾಲೆಜು ಇಲ್ಲ, ಅದೇ ಎಜುಕೇಷನ್ ಕೂಡ ಕಮ್ಮಿನೇ ಇದೆ. ಸುಮ್ಮನೆ ಏನೋ ಟೈಮ್ ಪಾಸ್ ಮಾಡೋಣ ಅಂತ ಖಾಲಿ ಇದ್ದೆ, ಸೊ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗಿಷ್ಟ ಆದರೆ ಚಾನಲ್ ಮೇಲೆ ಒಂದು ಲೈಕ್ ಮಾಡ್ಬೋದು. ಹಾಗೆ ಇನ್ನು ಮುಂದೆ ಹೇಗಾದರೂ ಈ ಥರ ಒಳ್ಳೆ ವೀಡಿಯೋಸ್ ಅಥವಾ ನೇಚರ್ ಹತ್ತಿರ ಆಗಿರೋ ವೀಡಿಯೋಸ್ನ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ನೋಡ್ತಾ ಹೋದರೆ ಸೂರ್ಯ ಇವತ್ತು ಮುಣ್ಗೋದೇ ಇಲ್ಲ ಅನಿಸುತ್ತೆ. ನಿಜ ಗಾಯ್ಸ್, ನಾನು ನೋಡೇ ಇಲ್ಲ ಯಾವಾಗಲೂ ಸನ್ಸೆಟ್ ಹೆಂಗಾಗತ್ತೆ ಅಂತ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟೈಮಲ್ಲಿ ಅದು ಸೂರ್ಯ ಮುಣ್ಗೋದು ನೋಡೋದೇ ಗ್ರೇಟ್ ಅಲ್ವಾ? ಎಲ್ಲ ಬ್ಯುಸಿ ಲೈಫು, ಯಾರಿಗಿದೆ ಸಮಯ?
ಆದರೆ ಇಲ್ಲಿ ಬದುಕೋರ್ ಜೀವನನೇ, ಆ ಜೀವನ ಅನ್ನೋದಕ್ಕಿಂತ ಇದೇ ಬದುಕು. ನೋಡಿ ಆ ಪಕ್ಷಿಗಳು ಕಾಣಿಸ್ತಿದ್ಯಾ? ಕ್ಯಾಮೆರಾ ಅಷ್ಟು ಕ್ಲಿಯರ್ ಆಗಿಲ್ಲ, ಆದರೂ ಝೂಮ್ ಮಾಡ್ತಾಯಿದ್ದೀನಿ, ಕಾಣಿಸ್ಬೋದೇನೋ. ಸ್ವಲ್ಪ ಸ್ವಲ್ಪ ನಿಧಾನ ಕೆಳಗೆ ಬರ್ತಾ ಇದ್ದಾನೆ ಸೂರ್ಯ. I think ಮುಳುಗೋ ಸಮಯ ಆಯಿತು ಅನಿಸುತ್ತೆ, ನೋಡೋಣ. I think ಒಂದು ಇಂಚಾದರೂ ಹೋಗಿರ್ಬೇಕಲ್ವ ಕೆಳಗೆ? ಆ ಥರ ಎಲ್ಲ ಹೇಳ್ತಾ ಇರೋದು. ಇವಾಗ ನಾವು ಡಯಾಮೀಟ್ರ್ ಹಿಡ್ಕೊಂಡು ಚೆಕ್ ಮಾಡೋಕ್ಕೂ ಆಗಲ್ಲ. ಹ್ಞೂ ಸುತ್ತಮುತ್ತಲು ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ಅಲ್ಲ ವ್ಯೂ. ನಾನಂತೂ ಇಲ್ಲಿ ಬಂದರೆ ಹೋಗೋದೇ ಇಲ್ಲ, ಮಿನಿಮಮ್ ಒಂದು ಹದಿನೈದು ದಿನ ರಜೆ ಮಾಡಿರ್ತೀನಿ. ಏನಿದು? ಓ, ಪಕ್ಷಿ ಹೋಗ್ತಾ ಇದೆ, ಹತ್ರನೇ ಬಂತು, ಕಾಣುತ್ತೆ ಅಂತೀರಾ? ನೋಡಿ, ಹಾಂ ಕಾಣಿಸ್ತಾ ಇದೆ. ಓ, ಸೂರ್ಯ ನೋಡಿ ಫ್ರೆಂಡ್ಸ್. ನಾನು ಈ ಪಕ್ಷಿ ಇದರಲ್ಲಿ ಮರ್ತೋಗ್ಬಿಟ್ಟಿದ್ದೀನಿ, ವಿಡಿಯೋ ಮಾಡ್ತಾರೋ ಮೋಟಿವ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಮುಣುಗ್ತಾ ಇದ್ದಾನೆ. Oh my god, really it's amazing. ನೋಡೋಕೆ ಎರಡು ಕಣ್ಣಂತೂ ಸಾಕಾಗಲ್ಲ ನೋಡಿ. ಅಲ್ಲ, ಇನ್ನೇನು ಸ್ವಲ್ಪ ಹೊತ್ತು ಕವರ್ ಆಯಿತು, ಆಲ್ಮೋಸ್ಟ್ ಕವರ್ ಆಯಿತು. ಸೂರ್ಯ ಮರೆ ಆಗ್ತಾ ಇದ್ದಾನೆ. ಓ, ಆಗೋಯ್ತು ಫ್ರೆಂಡ್ಸ್, ಸನ್ಸೆಟ್ ಆಗೋಯ್ತು. ಚೂರು ಗೆರೆ ಇದೆ, I think ಅದು ಮುಳುಗೋಗುತ್ತೆ ಇನ್ನೇನು ಕೆಲವೇ ಒಂದು ನಿಮಿಷ ಅಂದ್ಕೊಳ್ಳಿ ಅಟ್ಲೀಸ್ಟ್. ಇಲ್ಲಲ್ಲ, ಓ ವಿಸಿಬಲೇ ಇಲ್ಲ ಬ್ರೋ, ಸೂರ್ಯ ಗಾನ್. ಇನ್ನೇನಿದ್ರು ನಾಳೆ ಬೆಳಿಗ್ಗೆ. ಮತ್ತು ನಾನು ಮಾಡಿರೋ ಈ ವಿಡಿಯೋ ಏನಾದರೂ ನಿಮ್ಗೆ ಲೈಕ್ ಆಗಿದೆ ಅಂದರೆ, ಅಥವಾ ನಾನು ಇನ್ನೊಂದು ವಿಡಿಯೋ ಮಾಡಬೇಕು ಅಂದರೆ, ಪ್ಲೀಸ್ ಗೈಸ್ ಒಂದು ಲೈಕು ಒಂದು ಸಬ್ಸ್ಕ್ರೈಬ್ ಅಷ್ಟೇ ಕೇಳ್ಕೊಳೋದು, ಜಾಸ್ತಿ ಏನೂ ಬೇಡ. ಓಕೆನಾ? ನೋಡಿದ್ರಲ್ಲ ಹೇಗಿದೆ? ಓಕೆ, ಬಾಯ್, ಮತ್ತೆ ಸಿಗೋಣ.